ಆ ದೃಶ್ಯಾವಳಿಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಅದಾದ ಮೇಲೆ ಒಂದಷ್ಟು ಪರ ಕನ್ನಡ ಸಂಘಟನೆಗಾರರು ಹೋರಾಟವನ್ನು ಕೂಡ ಬೇರೆ ಬೇರೆ ಭಾಗದಲ್ಲಿ ಮುಂದುವರಿಸಿದ್ದಾರೆ. ನಾವು ಬೆಳಗಾವಿಯ ದೃಶ್ಯಾವಳಿಗಳನ್ನು ನೋಡ್ತಾ ಇದ್ದೀವಿ. ಬೆಳಗಾವಿ ಕೂಡ, ಬೆಳಗಾವಿನಲ್ಲಿ ಬಹಳ ನನಗೆ ಆಶ್ಚರ್ಯ ಅಂತ ಅನ್ಸೋದು, ಬೆಳಗಾವಿನಲ್ಲಿ ಏನೇ MES ಪುಂಡಾಟಿಕೆ ಏನೇ ಇದ್ದರೂ ಕೂಡ ಈ ಕನ್ನಡ ಪರ ಹೋರಾಟಗಾರರ ಆ ಆ ಭಾಷೆಯ ಬಗೆಗಿನ ಹುಚ್ಚು ಮತ್ತು ಕಿಚ್ಚು ಇದೆಯಲ್ಲ, ಅದೆಂದೂ ಕೂಡ ಕಡಿಮೆ ಆಗಲ್ಲ. ಅದು ಕೆಲವರು ನಾವು ನಿಜಕ್ಕೂ ಏನು ಅಂದರೆ ನಿಜಕ್ಕೂ ಕನ್ನಡ ತಾಯಿಯ ಮಕ್ಕಳು ಅಂತ ಹೋರಾಟವನ್ನು ಮಾಡ್ತಾನೇ ಇದ್ದಾರೆ, ಎದುರಿಸ್ತಾನೇ ಇದ್ದಾರೆ. MESನವರು ಪುಂಡಾಟನ, ಅವರು ಹುಚ್ಚಾಟನ ಎದುರಿಸುವಂಥದ್ದೇನು ಸಾಮಾನ್ಯ ಸಂಗತಿ ಆಗಿರಲಿಲ್ಲ. ಆದರೆ ನೋಡಿ, ಈ ನಿರಂತರವಾಗಿ MES ಗೆದ್ದು ಬರ್ತಾ ಇತ್ತಲ್ಲ, ಅವ್ರನ್ನ ಹಿಮ್ಮೆಟ್ಟಿಸುವಂಥ ನಿಟ್ಟಿನಲ್ಲಿ ಈ ಹೋರಾಟಗಾರರ ಪಾತ್ರ ಬಹಳಷ್ಟು ದೊಡ್ಡದಿದೆ. ನೀವು ಈ ಮಹಾನಗರ ಪಾಲಿಕೆಯಲ್ಲಿ ಕೂತ್ಕೊಂಡು ನೀವು ಮರಾಠಿ ಮಾತಾಡ್ತಾ ಕೂತ್ಕೊಂಡ್ಬಿಟ್ರೆ ಕನ್ನಡಿಗರು ಏನು ಕಣ್ಣು ಮುಚ್ಕೊಂಡು ಕೂತ್ಕೋಬೇಕಾ? ಕೊನೆಗೊಂದು ದಿವಸ ಬಾವುಟ ಇಳಿಸಿ ಕನ್ನಡದ ಬಾವುಟ ಏರಿಸಿದ್ದಿದೆಯಲ್ಲ, ಸಾಮಾನ್ಯ ಸಂಗತಿ ಅಲ್ಲ. ಕನ್ನಡದ ಮೇಯರ್ನ ಮಾಡಿದ್ದಿದೆಯಲ್ಲ, ಸಾಮಾನ್ಯ ಸಂಗತಿ ಅಲ್ಲ ಅದು. ಸೊ ಇದು ಇತಿಹಾಸದ ಪುಟಗಳನ್ನು ತಿರುಗಿಸಿ ನೋಡಿದಂಥ ಸಂದರ್ಭದಲ್ಲಿ ಈ ಕನ್ನಡ ಹೋರಾಟಕ್ಕೆ ಭಾಷೆ, ನೆಲ, ಜಲದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಬೆಳಗಾವಿ ಹೋರಾಟಗಾರರ ಸೇವೆ ಇದೆಯಲ್ಲ, ಅದನ್ನು ಮರೀಲಿಕ್ಕೆ ಸಾಧ್ಯವೇ ಇಲ್ಲ. ಸಾಮಾನ್ಯವಾಗಿ ಏನು ಅಂತಂದರೆ, ಯಾವುದೇ ರಾಜ್ಯದಲ್ಲಾಗಲಿ ಈ ಹೋರಾಟ ಅಂದ ತಕ್ಷಣ ಯೋಚನೆ ಮಾಡೋದು ರಾಜಧಾನಿದು. ಬೆಳಗಾವಿ ಚಳಿಗಾಲದ ಅಧಿವೇಶನ ಅಂತ ಒಂದು ನಡೆಯುತ್ತೆ, ನೆಪಕ್ಕಾಗಿ ಆಗುವಂಥ ಅಧಿವೇಶನ. ನಾನು ಹೇಳ್ತಾ ಇದ್ದೀನಿ, ಎಷ್ಟು ಜನಕ್ಕೆ ಏನು ಉರಿಯುತ್ತೋ ಗೊತ್ತಿಲ್ಲ ನನಗೆ. ಇದು ವೇಸ್ಟ್ ವೇಸ್ಟ್ ಮಾಡೋದು ನೀವು ಟೈಮನ್ನು, ಟೈಮು, ಎನರ್ಜಿ, ದುಡ್ಡು ಎಲ್ಲ ವೇಸ್ಟು. ಚಳಿಗಾಲದ ಅಧಿವೇಶನ ಹೈಡ್ರಾಮಾ ಅಧಿವೇಶನ. ಒಂದಷ್ಟು ಸಂಗತಿಗಳನ್ನು ತಗೊಂಡೋಗಿರ್ತಾರೆ, ಇಲ್ಲಿಂದ ಹಿಂಡು ದಂಡು ಹೋಗ್ತಾರೆ ಸರ್ಕಾರದವರು, ಸರ್ಕಾರದ ಪ್ರತಿನಿಧಿಗಳು, ಇನ್ನೂರ ಇಪ್ಪತ್ನಾಲ್ಕು ಜನ ಎಮ್ ಎಲ್ ಎಗಳು, ಜೊತೆಗೆ ಎಮ್ ಎಲ್ ಸಿಗಳು, ಅವ್ರಿಗೆ ಸಂಬಂಧಪಟ್ಟಿರುವಂಥವ್ರು. ಏನು ನೋಡ್ಬೇಕು ನೀವು ಹೋಗಿ, ನೀವು ಚಳಿಗಾಲದ ಅಧಿವೇಶನದ ನೆಪದಲ್ಲಿ ಇವ್ರದ್ದು ಕಾರ್ಬಾರು, ಏನೂ ಕೆಲಸ ಕಾರ್ಯಗಳಿಲ್ಲ. ಒಂದಷ್ಟು ಕೂಗಾಟ, ಒಂದಷ್ಟು ಚೀರಾಟ, ಒಂದಷ್ಟು ಅಸ್ತ್ರಗಳನ್ನು ವಿರೋಧ ಪಕ್ಷದವ್ರು ಇಟ್ಕೊಂಡಿರ್ತಾರೆ. ಇವರು ಬಾಯಿ ಮುಚ್ಚದಂಗೆ ಅಂತ ಇವರು ಯೋಚನೆ ಮಾಡ್ತಿರ್ತಾರೆ. ಭಾಳ ಸಂದರ್ಭಗಳಲ್ಲಿ ಆಶ್ಚರ್ಯ ಅನಿಸುತ್ತೆ, ಯಾವ ಕಾರಣದಿಂದ ಅಲ್ಲೊಂದು ಸೌಧ ಕಟ್ಟಿದಾರಪ್ಪ ಅಂತ. ಸುವರ್ಣ ಸೌಧ, ಅಲ್ಲಿ ನೊಣ ಹೊಡೆಯೋರಿರಲ್ಲ ಬಾಕಿ ಟೈಮಲ್ಲಿ, ಅಂಥ ಸುವರ್ಣ ಸೌಧ. ಇವ್ರದ್ದು ಚಳಿಗಾಲದ ಅಧಿವೇಶನದಲ್ಲಿ ಬಿಸಿ ಮೂಡಿಸುವಂಥ ಕೆಲಸ ಇವ್ರದ್ದು. ಹೋಗಿ ಗದ್ದಲ ಗಲಾಟೆಗಳನ್ನು ಮಾಡಿ ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ, ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಏನಾದರೂ ಒಬ್ಬರಾದರೂ ಏನಾದರೂ ಯೋಚನೆ ಮಾಡ್ತಾರಾ, ಮಾತಾಡ್ತಾರಾ? ಬಿಡಿ, ಇತ್ತೀಚಿನ ದಿನಗಳ ತನಕ ಈ ಉತ್ತರ ಕರ್ನಾಟಕದ ಭಾಗದಲ್ಲಿ ಮನುಷ್ಯರು ಅಂತ ಕನ್ಸಿಡರ್ ಮಾಡಿರಲಿಲ್ಲ ಇವರು, ಇವ್ರ ಯೋಗ್ಯತೆಗೆ ಅಂಥ ಸ್ಥಿತಿ. ಆದರೆ ಬೆಳಗಾವಿನಲ್ಲಿ ಯಾವತ್ತೂ ಕೂಡ ನಾನು ಹೇಳ್ತಾ ಇದ್ದೀನಲ್ಲ, ಕನ್ನಡದ ಹುಚ್ಚು ಮತ್ತು ಕಿಚ್ಚು ಎಂದೂ ಕೂಡ ಕಡಿಮೆ ಆಗಿಲ್ಲ ನೋಡಿ. ಅದಕ್ಕೆ ಅವ್ರಿಗೆ ದೊಡ್ಡ ಹ್ಯಾಟ್ಸ್ ಆಫ್ ಹೇಳಬೇಕು. ಈ MES ಪುಂಡರು ಶುದ್ಧ ರೌಡಿಗಳು.
ಲಂಪಟ್ರವರು ಒಂದೇ ಮಾತಲ್ಲ ಹೇಳಬೇಕು ಅಂತಂದರೆ, ಇವಾಗಂತೂ ಕೆಲಸ ಇಲ್ಲ ಬಗ್ಸಿಲ್ಲ ಅವರಿಗೆ, ಸೋತು ಬೇರೆ ಮನೆ ಕುತ್ಕೊಂಡ್ಬಿಟ್ಟಿದ್ದಾರೆ Shiv Sena ಯವರು. ಅವ್ರಿಗೇನಪ್ಪ ಅಂದರೆ ಕಾಲು ಕೆರೆ ಜಗಳಕ್ಕೆ ಬರೋದು, ನಿಸ್ಸೀಮರು, ರಕ್ತದ ಕಣಕಣದಲ್ಲಿ ಅವರಿಗೆ ಜಗಳಗಂಟತನ ಇದೆ. ಅಲ್ಲ, ಅಲ್ಲೊಂದು ಪ್ರಮುಖವಾದಂಥ ಅಸ್ತ್ರವೇ ಇವ್ರದ್ದೊಂದು ಗಡಿ ಭಾಷೆ, ಅದನ್ನ ಎತ್ಕೊಳ್ಳೋದು. ಅಲ್ಲಿ ಆ ಪ್ರತಿಮೆ ಸ್ಥಾಪನೆ ಮಾಡಿದೆ, ಇಲ್ಲಿ ಈ ಪ್ರತಿಮೆಯನ್ನ ತೆರವುಗೊಳಿಸೋಕೆ ಪ್ರಯತ್ನ ಪಟ್ಟೆ, ಇದು ಸಂಗತಿ.
ಬೇಕು,
ಇವರೇನು ಇದು ಏನು ಭಾರತ ಪಾಕಿಸ್ತಾನನ ಇದು
ಬೇಕು,
ವಿಷಯ ಕೋರ್ಟಲ್ಲಿದೆ ನೋಡಿ. ರಾಜ್ ಠಾಕ್ರೆಯನ್ನ ನಾನು ಮೆಚ್ಚುವಂಥದ್ದು ಇದೇ ಕಾರಣಕ್ಕೋಸ್ಕರ. ರಾಜ್ ಠಾಕ್ರೆ ಹೇಳ್ತಾರೆ, ಯಾಕೆ ಕಿತ್ತಾಡ್ತೀರಿ, ಕೋರ್ಟಲ್ಲಿದೆ, ಇದೇನು ಭಾರತ ಪಾಕಿಸ್ತಾನವಾ ಅಂತ. ಆದರೆ ಅದರ ಇನ್ನೊಂದು ಬಣ, ಉದ್ಧವ್ ಬಣದ ಉದ್ದಟತನ ಆಗಿರ್ಬೋದು, ಈ ಶಿಂದೆ ಬಣದ ಮೂರ್ಖತನ ಆಗಿರ್ಬೋದು, ಅವ್ರು ಸುಮ್ಮನಿರ್ಬೇಕಲ್ಲ.
Shiv Sena ಸಂಘಟನೆಗೆ ನೋಡು, ಬೆಳಗಾವಿ ಬಂದ್ ಕರೆ ಸಂಪೂರ್ಣ ಕೊಟ್ಟಂತ ಒಂದು ಪೊಲೀಸ್ ಇಲಾಖೆ ನಮಗೆ ಮನವಿ ಕೂಡ ಮಾಡಿದ್ರು ಕೂಡ, ಪೊಲೀಸ್ ಇಲಾಖೆ ನಮಗೆ ಮನವಿ ಮಾಡಿದ್ರು ಕೂಡ ನಾವು ಸಂಪೂರ್ಣ ಬೆಳಗಾವಿ ಬಂದ್ ಮಾಡುವ ಮೂಲಕ ಇವತ್ತು ಪೊಲೀಸ್ ಇಲಾಖೆ ನಮ್ಮ ಜೊತೆಗೆ ಅದ ಇದಾವೆ ಅಂತ ಹೇಳ್ತಾ ಇದ್ದಾರೆ.
ಇನ್ನೊಬ್ಬ ಬೇರೆ ಇದ್ನಪ್ಪ, ಉಪಮುಖ್ಯಮಂತ್ರಿ ಬೇರೆ, ಪಾಟೀಲ್ ಅಂತ.
ಬೆಳಗಾವಿ ಬಂದ್ ಆಗಲೇಬೇಕು. MES ಸಂಘಟನೆ ನಿಷೇಧ ಮಾಡುವವರಿಗೆ ಈ ಹೋರಾಟ ನಮ್ಮ ಪ್ರಾರಂಭ ನಡೀತಾ ಇದೆ. ನಾ ಈ ಹೋರಾಟ ಈ ಹೋರಾಟ ಈ ಹೋರಾಟವನ್ನು ಈ ಹೋರಾಟವನ್ನು ನಾವು ನಿಂದಿರಿಸೋದಿಲ್ಲ. ಇವತ್ತಿನ ಬಂದ್ ಕರೆಗೆ ಹೋರಾಟ ಏನು ನಾವು ಮುಗಿಸಿದೇವೆ ಅಂತ ತಿಳ್ಕೊಂಡಿರ್ಬೋದು. ಈ ಹೋರಾಟ ನಿಂದ್ರುದಿಲ್ಲ. ಈ ಏನೋ ಇನ್ನೂ ಆದರೂ ಈ ಹೋರಾಟ ಪ್ರಾರಂಭ ಆಗ್ತಾ ಇದೆ, ಈ ಹೋರಾಟ ಚಾಲೂನೇ ಇದೆ. MES ಸಂಘಟನೆ ಯಾವತ್ತು ಮಠ ನಿಷೇಧ ಮಾಡುವುದಿಲ್ಲ, ಯಾವತ್ತು ಮಠ ಬ್ಯಾನ್ ಮಾಡುವುದಿಲ್ಲ, ಅವತ್ತ ಮಠ ನಮ್ಮ ಜೀವ ಹೋದ್ರೂ ಪರವಾಗಿಲ್ಲ. ಈ ಹೋರಾಟಕ್ಕೆ ಎಲ್ಲ ಕನ್ನಡ ಪರ ಸಂಘಟನೆ ಒಕ್ಕೂಟದವಾಗಿ ಈ ಹೋರಾಟವನ್ನು ನಿರಂತರವಾಗಿ ನಾವು ನಡೆಸೇ ನಡೆಸ್ತಾ ಇದ್ದೇವೆ. ಕರ್ನಾಟಕ ರಾಜ್ಯ ಸರ್ಕಾರ ನಿಮಗೆ ಏನಾದರೂ ಕನ್ನಡಿಗರ ಮೇಲೆ ಅಭಿಮಾನ ಇದ್ದರೆ, ನಿಮಗೇನಾದರೂ ಕನ್ನಡಿಗರ ಮೇಲೆ ಪ್ರೀತಿ ಇದ್ದರೆ ನೀವು MES ಸಂಘಟನೆ ನಿಷೇಧ ಮಾಡಲೇಬೇಕು. ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನಾನು ಮನವಿ ಮಾಡ್ತಾ ಇದ್ದೀನಿ, ದಯಮಾಡಿ ನೀವು ಹೇಳಂತ ಅದನ್ನೇ ಮಾತಿಗೆ ತಪ್ಪಬಾರ್ದು. ನೀವು ಹೇಳಿದ ಮಾತಿಗೆ ಬಹಳ ತಪ್ತಾ ಇದ್ರಿ. ಯಾವುದು ಸರ್ಕಾರ ಬರಲಿ, ಹಿಂದಿನ ಬೊಮ್ಮನಾಯಿ ಸರ್ಕಾರ ಇದ್ದಾಗೆ ನೀವು ಬಂದು ನಾವು ಬಂದ್ ಕರೆ ಕೊಟ್ಟಂತ ವಟಾಲ್ ನಗರ ಸಾಹೇಬ್ರಿಗೆ ಅವತ್ತು ಆ ಬಂದ್ ಕರೆಯನ್ನು ಹಿಂದೆ ತಗೊಂಡ್ರಿ. ಹಿಂದೆ ತಗೊಂಡು ನಾವು ಎರಡು ದಿನದಲ್ಲಿ MES ಸಂಘಟನೆ ನಾವು ನಿಷೇಧ ಮಾಡ್ತೇವೆ ಅಂತ ಹೇಳಿದ್ರೆ ಇನ್ನೂ ಕೂಡ ನೀವು ನಿಷೇಧ ಆಗಿಲ್ಲ. ಬೊಮ್ಮನಾಯಿ ಸರ್ಕಾರನೂ ಅವರೇ, ಕರ್ನಾಟಕ ರಾಜ್ಯ ಸರ್ಕಾರನೂ ಅವರೇ. ಇನ್ನು ಮೇಲೆ ನೀವು ಏನು MES ಸಂಘಟನೆ ನಿಷೇಧ ಮಾಡಲಿಲ್ಲ ಅಂದ್ರೆ ಕನ್ನಡ ಪರ ಸಂಘಟನೆಗಳು ಯಾರಾದರೂ ಮರಾಠಿ ಮಾತಾಡಿ ಅಂತಂದ್ರೆ ಬಗ್ಗೆ ಬಡಿಯುವಂತ ಕೆಲಸ ಮಾಡೇ ಮಾಡ್ತೇವೆ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಮುಂದೆ ಈಗ ನೋಡಿ, ಸಂಪೂರ್ಣವಾಗಿ ಕರ್ನಾಟಕ ಬಂದ್ ಕರೆಗೆ ವಾಟಾಳ್ ನಾಗರ ವಾಟಾಳ್ ನಾಗರಾಜ್ ಸಾಹೇಬ್ರಿಗೆ ಮರ್ಯಾದೆ ಕೊಟ್ಟು ಬೆಳಗಾವಿ ಬಂದ್ ಮಾಡಬೇಕು. ಬೆಳಗಾವಿ ಸಂಪೂರ್ಣ ಬಂದ್ ಮಾಡಬೇಕು. ಬೆಳಗಾವಿ ಜನತೆಗೆ ಗೊತ್ತಾಗಬೇಕು, ಕೇಂದ್ರ ಸರ್ಕಾರಕ್ಕೆ ಕೇಂದ್ರ ಸರ್ಕಾರಕ್ಕೆ ಗೊತ್ತಾಗಬೇಕು ಎದ್ರ ಸಲುವಾಗಿ ಬಂದ್ ಮಾಡ್ತಾ ಇದ್ರಿ ಅನ್ನುವಂತ, ಎದ್ರ ಸಲುವಾಗಿ ಬಂದ್ ಮಾಡ್ತಾ ಇದ್ರಿ ಅಂತ. ನಿಮ್ಮ ಮರಾಠಿ ಪುಂಡರು MES ಸಂಘಟನೆ ನಿಷೇಧ ಆಗಲೇಬೇಕು. ಇವತ್ತಿನ ಹೋರಾಟ ಮುಗಿದೈತಂತ ಅಲ್ಲ, ಇವತ್ತಿನ ಹೋರಾಟನು ಪ್ರಾರಂಭ ಇನ್ನ ನಡೀತಾ ಇದೆ. ಇವತ್ತೇನು ಕನ್ನಡಿಗರ ಮೇಲೆ ಅನ್ಯಾಯ ಆಗಿದೆ, ಆ ಕನ್ನಡಿಗರ ಮೇಲೆ ಏನು ಮನಸ್ಸಿನಲ್ಲಿ ನೋವಾಗಿದೆ, ಅದನ್ನೆಲ್ಲ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಅವ್ರಿಗೆ ಒತ್ತಡವನ್ನು ಮಾಡ್ತಾ ಇದ್ದೀವಿ.
ಬೆಳಗಾವಿ ಬಂದಿಲ್ಲ, ಬೆಳಗಾವಿ ಬೆಳಗಾವಿ ಬಂದಿಲ್ಲ.
ಬೆಳಗಾವಿ ಬಂದಿಲ್ಲ ಅಂದ್ರೆ ಬೆಳಿಗ್ಗೆ ಬೆಳಿಗ್ಗೆ ಐದು ಗಂಟೆಗೆ ಪೊಲೀಸ್ ಇಲಾಖೆಯವರು ಅವ್ರನ್ನ ಮನವಿ ಮಾಡ್ಕೊಂಡು ಬೆಳಗಾವಿ ಚಾಲೂ ಮಾಡಿದ್ದಾರೆ. ಬೆಳಗಾವಿ ನಮಗೆ ಸಂಪೂರ್ಣ ಬಂದಕ್ಕೆ ನಮಗೆ ಬೆಂಬಲ ಕೊಟ್ಟಿದ್ದಾರೆ. ಆದರೂ ಕೂಡ ನಾವು ಶಾಂತ ರೀತಿಯಿಂದ ಇನ್ಮೇಲೆ ಹೋಗ್ತಾ ಇದ್ವಿ, ಬಂದ್ ಮಾಡೇ ಮಾಡ್ತೇವೆ.
ಈಗ ಪಿಡಿಒಗೆ ಧಮಕಿ ಹಾಕಿದವ್ರಿಗೆ ಸನ್ಮಾನ ಮಾಡಿದ್ದಾರೆ.
ನೋಡಿ, ಅಂತ MES ಪುಂಡರನ್ನು ಮೊದಲನೇದಾಗಿ ಬಗ್ಗ ಬಡಿಯುವಂಥ ಕೆಲಸ ನಾವು ಮಾಡಬೇಕಾಗಿತ್ತು. ನಾವು ಯಾಕೆ ನಮಗೆ ಮಾಡೋಕೆ ಅವಕಾಶ ಕೊಡ್ತಾ ಇಲ್ಲ? ಪೊಲೀಸ್ ಇಲಾಖೆಯವರು ಏನು ಮಾಡ್ತಾ ಇದ್ರಿ? ಅವ್ರಿಗೆ ಸನ್ಮಾನ ಮಾಡಿ ಮತ್ತು ಬೆಂಕಿ ಹಚ್ಚುವನ್ನ ಕೆಲಸ ಮಾಡ್ತಾ ಇದ್ರಿ ಅಲ್ಲ. ಮತ್ತೊಮ್ಮೆ ಅವನ್ನ ಅರೆಸ್ಟ್ ಮಾಡಿ ಆರು ತಿಂಗಳಲ್ಲಿ ಜೈಲ್ಗಿಡ್ಬೇಕು. ಪಿಡಿಯೋಗೆ ಧಮಕಿ ಕೊಟ್ಟಿದ್ದಾನೆ, ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿದ್ದಾನೆ, ನಮ್ಮ ಮೇಲೂ ಹಲ್ಲೆ ಮಾಡ್ತಾನೆ, ನಾಳೆ ಬಂದು ನಮಗೂ ಚಾಕು ಚುತ್ತಾನೆ. ಅದನ್ನ ಯಾರ್ದು ಕಾರಣ? ಸರ್ಕಾರದ ಕಾರಣ. ಸರ್ಕಾರ ನೀವೇ ನೋಡ್ಕೊಳ್ಬೇಕು. ಇಂಥವ್ರನ್ನ ಮೊದಲು ಒಳಗಡೆ ಹಾಕಿ ಆರು ತಿಂಗಳ ನಂತರ ಹೊರಗಡೆ ಬಿಡಬಾರ್ದು. ಅವ್ರಿಗೆ ಬುದ್ಧಿ ಮಾತನ್ನು ಕಲಿಸ್ಬೇಕಾದ್ರೆ MES ಪುಂಡರ್ನು ಮೊದಲನೇದಾಗಿ ಗಡಿಪಾರು ಮಾಡಿ ಅಂತ ಹೇಳ್ತಾ ಇದ್ದಾನೆ.
ನಾವು ನೋಡ್ತಾ ಇದ್ದೀವಿ ಯಾವ ರೀತಿ ಪ್ರತಿಭಟನೆ ಆಗ್ತಾ ಇದೆ ಅಂತ. ಈ ಕರ್ನಾಟಕದವ್ರದ್ದು ಅದು ಏನು ಕರ್ಮನೋ ಗೊತ್ತಿಲ್ಲ. ನಾವು ಈ ಭಾಷಾವಾರು ಪ್ರಾಂತ್ಯ ಆದಾಗಿನಿಂದ ಬರೀ ಕಳ್ಕೊಂಡಿರೋದು ಜಾಸ್ತಿ. ಈ ಕಡೆ ಕಾವೇರಿ ನಮ್ಮಲ್ಲೇ ಹುಟ್ಟುತ್ತಾಳೆ, ಆದರೆ ಹೆಚ್ಚಿನ ಲಾಭ ಆಗುವಂಥದ್ದು ತಮಿಳ್ನಾಡಿಗೆ. ಈ ಕಡೆಗೆ ನಮ್ಮ ಮಹಾನುಭಾವರು ಬರೀ ಉದ್ಧಾರ ಮಾಡೋದು ಬೆಂಗಳೂರನ್ನ ಮಾತ್ರ. ಎಲ್ಲಿ ತನಕ ಅಂದರೆ ತಮಿಳ್ನಾಡು ಬಾರ್ಡರ್ ತನಕ, ಹೊಸೂರು ತನಕ ಇವ್ರು ಮೆಟ್ರೋ ಬಿಡ್ತಾರಂತೆ. ಇವ್ರಿಗೆ ತಲೆ ಇದೆಯಾ?
ರಂಜಾನ್ ರಂಜಾನ್ ತಿಂಗಳಲ್ಲಿ ರೋಜಾ ತ್ರಾಸ ಕೊಡುವಂತ ಕೆಲಸ.
ಯಾರು ತಲೆ ಇರೋರು ಹೇಳಕ್ಕೆ ಸಾಧ್ಯನಾ? ಈ ಕಡೆಗೆ ಸೊಲ್ಲಾಪುರ, ಕೊಲ್ಹಾಪುರ ಎಲ್ಲವನ್ನು ಕಳ್ಕೊಂಡು ಕೂತ್ಕೊಂಡ್ವಿ. ಈ ಕಡೆ ಕಾಸರಗೋಡು ಕಳ್ಕೊಂಡ್ವಿ. ಎಂಥ ಕರ್ಮ ನೋಡಿ ನಮ್ಮದು.
ಹೋಟೆಲ್ ಸಂಘಕ್ಕೆ ಹೇಳಿ ಧಿಕ್ಕಾರ. ಬೃಹತ್ ಬೆಂಗಳೂರು ಹೋಟೆಲ್ ಮಾಲೀಕರ ಸಂಘಕ್ಕೆ ಹೇಳಿ ಧಿಕ್ಕಾರ. ಬೃಹತ್ ಬೆಂಗಳೂರು ಹೋಟೆಲ್ ಮಾಲೀಕರ ಸಂಘಕ್ಕೆ ಹೇಳಿ ಧಿಕ್ಕಾರ. ಕನ್ನಡ ಪರ ಹೋರಾಟಕ್ಕೆ ಬೆಂಬಲ ಕೊಡದ ಹೋಟೆಲ್ ಮಾಲೀಕರಿಗೆ ಧಿಕ್ಕಾರ, ಧಿಕ್ಕಾರ.
ಯಾರ್ಯಾರು ಅವರಿಗೆ ಸಪೋರ್ಟ್ ಮಾಡಿಲ್ಲ ಅವರೆಲ್ಲರಿಗೂ ಕೂಡ ಧಿಕ್ಕಾರಗಳನ್ನು ಕೂಗ್ತಾ ಇದ್ದಾರೆ. ನಾವು ತೋರಿಸ್ತಾ ಇದ್ದೀವಿ ಯಾವ ರೀತಿ ಕನ್ನಡ ಪರ ಹೋರಾಟಗಾರರು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಜೊತೆಗೆ ಏನು ಅಂತಂದರೆ ಈ ಯಾರು ಬೆಂಬಲ ಕೊಟ್ಟಿಲ್ಲ ಅವರಿಗೆ ಧಿಕ್ಕಾರ, ಈ ಹೋಟೆಲ್ ಮಾಲೀಕರಿಗೆ ಧಿಕ್ಕಾರ ಅನ್ನುವಂಥದ್ದು. ಇವರು ಯಾವಾಗಲೂ ಕೂಡ ಇದೊಂದು ಮನೋಭಾವನೆ ಇದೆ, ಏನಾದರೂ ಬಂದ್ ಮಾಡಬೇಕು ಅಂತಂದರೆ ಹೋಟೆಲ್ ಬಂದ್ ಮಾಡಬೇಕು ಅಂತ ಬಂದಿರುವಂಥವ್ರಿಗೆ ಈ ಕುಡಿಯೋಕ್ಕೆ ನೀರು ಊಟ ಸಿಗಬಾರ್ದು. ಹಿಂಗಾದಾಗ ಏನು ಅಂತಂದರೆ ಜನಗಳಿಗೆ ತೊಂದರೆ ಆದಂಥ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆಗೆ ನಮ್ಮದು ಬಂದು ಯಶಸ್ಸಾದಂಗೆ ಅನ್ನುವಂಥದ್ದು. ಅದು ಹಂಗಲ್ಲ, ಎಲ್ಲರಿಗೂ ಕೂಡ ಬಂದಿರುತ್ತೆ ಅಂತ ಗೊತ್ತಿರಲ್ಲ, ಯಾರೋ ಬಂದು ಸಿಕ್ಕಾಕೊಂಡ್ಬಿಟ್ಟಿರ್ತಾರೆ, ಏನು ಮಾಡಬೇಕು, ಸಾಯ್ಬೇಕು ಅವ್ರ ಪಾಪ. ಆಮೇಲೆ ಈ ಬಂದ್ ಮಾಡುವಂಥವ್ರು ಎಲ್ಲರನ್ನೂ ಕೂಡ ಕರೆದು ಮೀಟಿಂಗ್ ಮಾಡಿ ಸ್ಥಿತಿಗತಿಗಳೇನು, ಪರೀಕ್ಷೆಗಳಿವೆಯಾ, ಯಾವಾಗ ಬಂದ್ ಮಾಡ್ತಾ ಇದ್ದೀವಿ ನಾವು, ಯಾವ ಕಾರಣದಿಂದ ಬಂದ್ ಮಾಡ್ತಾ ಇದ್ದೀವಿ, ಈಗ ಆ ಡ್ರೈವರಿಗೆ ಮುಖಕ್ಕೆ ಮಸಿ ಬಳಿದಿದ್ದು ಯಾವಾಗ, ನಾವು ಬಂದ್ ಮಾಡ್ತಿರೋದು ಯಾವಾಗ, ನಮ್ಮದು ಅದೇ ನಾನು ಹೇಳೋದು ಬೇಜಾರಾಗುವಂಥದ್ದು ಏನು ಅಂದರೆ ತಾಳ ಇಲ್ಲ ಮೇಳ ಇಲ್ಲ ನಮ್ಮದು. ಜೊತೆಗೇನು ಅಂದರೆ ಈ ಭಾಷೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಕರ್ನಾಟಕ ಒಂದಾಗಲ್ಲ ಅನ್ನುವಂಥದ್ದು ಜಗಜ್ಜಾಹೀರಾಗಿರುವಂಥ ಸಂಗತಿ, ಅದರಲ್ಲೇನು ಯಾವುದೇ ಡೌಟ್ ಇಲ್ಲ. ಈಗ ತಮಿಳುನಾಡು, ಕೇರಳ, ಆಂಧ್ರ ಪ್ರದೇಶ ಭಾಷೆಯ ಮುಖಾಂತರ ಒಂದಾಗ್ಬಿಡ್ತವೆ, ನಮ್ದು ಹಂಗಲ್ಲ. ಕಾವೇರಿ ಹೋರಾಟ ನಡೀತಿರುತ್ತೆ, ಉತ್ತರ ಕರ್ನಾಟಕದವ್ರು ನಮಗೆ ಸಂಬಂಧ ಇಲ್ಲ ಅನ್ನಂಗಿರ್ತಾರೆ. ಉತ್ತರ ಕರ್ನಾಟಕದ ಹೋರಾ ಹೋರಾಟ ನಡೀತಿರುತ್ತೆ, ದಕ್ಷಿಣ ಕರ್ನಾಟಕದವ್ರಿಗೆ ಅದಕ್ಕೆ ಸಂಬಂಧವೇ ಇಲ್ಲ ಬಿಡಿ. ನಾನು ಹೇಳ್ತೀನಲ್ಲ, ಬಹಳಷ್ಟು ಸಂದರ್ಭಗಳಲ್ಲಿ ನಾವು ಅವ್ರನ್ನ ಮನುಷ್ಯರು ಅಂತ ಕನ್ಸಿಡರ್ ಮಾಡಿಲ್ಲ. ನಿರಂತರವಾಗಿ ಗೆದ್ದು ಬರ್ತಿರುವಂಥ ನಾಯಕರು ಅವರವ್ರ ಕ್ಷೇತ್ರಗಳನ್ನು ಹೆಂಗೆ ಇಟ್ಕೊಂಡಿದ್ದಾರೆ ಅಂತ ನೀವು ಉತ್ತರ ಕರ್ನಾಟಕ, ಈ ಕಲ್ಯಾಣ ಕರ್ನಾಟಕಕ್ಕೆ ಹೋಗಿ ನೋಡಬೇಕು. ಸಾರ್ಥಕ ಜೀವನ ಅವಾಗಲೇ ಗೊತ್ತಾಗುತ್ತೆ, ಇವ್ರು ಎಷ್ಟೆಷ್ಟರ ಮಟ್ಟಿಗೆ ರಾಜ್ಯಭಾರ ಮಾಡಿದಾರಪ್ಪ ಅಂತ ಹೇಳಿ ಅಂತ ನಾಚಿಕೆ ಆಗಬೇಕು ನಿಜಕ್ಕೂ. ಜೊತೆ ನೋಡಿ ನಮ್ದೆಂಥ ಕರ್ಮ, ಈ ಮಹದಾಯಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಕಳಸಾ ಬಂಡೂರಿ ಈ ಎಷ್ಟೋ ಸಂದರ್ಭಗಳಲ್ಲಿ ನಮ್ಮನ್ನು ಮೀರಿ ನಿಂತು ಬಿಡುತ್ತೆ ಈ ಪುಟ್ಟ ಗೋವಾ, ನಾವು ಬಾಯಿ ಬಿಡ್ಕೋಬೇಕು. ಎಂಥ ಕರ್ಮರಿ ಇದು. ಸೋನಿಯಾ ಗಾಂಧಿ ಹೇಳ್ತಾರೆ, ಒಂದು ಹನಿ ನೀರನ್ನ ನಾವು ಅನ್ಯಾಯ ಆಗಿ ಬಿಡಲ್ಲ ನಿಮಗೆ ಅಂತ ಗೋವಾದಲ್ಲಿ ಹೇಳ್ತಾರೆ. ಇನ್ನು ಬಿ ಜೆ ಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ, ವಾಜಪೇಯಿ ಪ್ರಧಾನಮಂತ್ರಿ ಆದಂಥ ಸಂದರ್ಭದಲ್ಲೂ ಕೂಡ ಗೋವಾದ ಪರವಾಗಿ ನಿಂತಿದ್ರು. ಎಂಥ ಕರ್ಮ ನೋಡಿ, ನಾವು ದೊಡ್ಡ ಮಟ್ಟದಲ್ಲಿ ಗೆಲ್ಸಿ ಗೆಲ್ಸಿ ಕಳಿಸ್ತೀವಿ.
ಅನ್ನುವಂಥದ್ದನ್ನ ಹೇಳಿದ್ರು.
ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟಿಸ್ತಾ ಇದ್ದಾರೆ. ಮಹಿಳಾ ಪ್ರತಿಭಟನಾಕಾರರು ಕೂಡ ಪ್ರತಿಭಟನೆಯನ್ನ ನಡೆಸ್ತಾ ಇರುವಂತಹ ದೃಶ್ಯಗಳನ್ನ ನಾವು ಗಮನಿಸ್ತಾ ಇದ್ದೀವಿ. ಪೊಲೀಸ್ ಭದ್ರತೆ ಕೂಡ ಇದೆ. ರಸ್ತೆಯ ಒಂದು ಬದಿಯಲ್ಲಿ ಫುಟ್ಪಾತ್ ಅಂತ ಏನ್ ಹೇಳ್ತೀವಲ್ಲ, ಆ ಭಾಗದಲ್ಲಿ ನಿಂತ್ಕೊಂಡು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಬೆಳಗಾವಿ, ಮೈಸೂರು, ಮಂಡ್ಯ ಎಲ್ಲಾ ಕಡೆ ಯಾವ ರೀತಿಯಾಗಿ ಪ್ರತಿಭಟನೆಯ ಬಿಸಿ ಕಾವೇರ್ತಾ ಇದೆ ಸಮಯ ಕಳೆದಂತೆ ಅಂತ ತೋರಿಸ್ತಾ ಇದ್ವಿ. ಈಗ ನೀವು ಗಮನಿಸ್ತಾ ಇರುವಂತಹ ದೃಶ್ಯ ಬೆಳಗಾವಿಯದ್ದು. ಬೆಳಗಾವಿಯಲ್ಲಿ ಒಂದು ಹಂತ ಮೇಲೇನೆ ಇರುತ್ತೆ. ಆ ಗಡಿ ಭಾಗದಲ್ಲಿ ಆಗ್ತಾ ಇರುವಂತಹ ಗಲಾಟೆಗಳು, ಇತ್ತೀಚೆಗೆ ಆದಂತಹ ಬೆಳವಣಿಗೆಗಳು ಎಲ್ಲವನ್ನೂ ಕೂಡ ನಾವು ಗಮನಿಸ್ಕೊಂಡು ಬಂದಿದ್ದೀವಿ. ಇದೀಗ ಅಲ್ಲೇ ಯಾವ ರೀತಿಯಾದಂತಹ ಪ್ರತಿಭಟನೆಯ ಕಾವಿದೆ ಅನ್ನೋದನ್ನ ಗಮನಿಸ್ತಾ ಇದ್ದೀರಾ. ಮಹಿಳೆಯರು ಪ್ರತಿಭಟಿಸ್ತಾ ಇದ್ದಾರೆ.